BYD.
Have you seen their car?
2011ರಲ್ಲಿ Bloomberg ಸಂಸ್ಥೆ ಟೆಸ್ಲಾ CEO Elon ಮಸ್ಕ್ರ ಇಂಟರ್ವ್ಯೂ ಮಾಡಿತ್ತು. ಅಲ್ಲಿ ಮಸ್ಕ್ಗೆ ಚೀನಾದ BYD ನಿಮ್ಮ ಟೆಸ್ಲಾಗೆ ಕಾಂಪಿಟೇಷನ್ ಕೊಡೋಕೆ ಟ್ರೈ ಮಾಡ್ತಾ ಇದೆ, ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಕೇಳಲಾಗಿತ್ತು. ಅದಕ್ಕೆ ಮಸ್ಕ್ ಸರ್ಕ್ಯಾಸ್ಟಿಕ್ ಆಗಿ ಒಂಥರ ಉಡಾಫೆಯಿಂದ ಆಡ್ಕೊಂಡು ನಕ್ಕಿದ್ರು. ನೀವು ಅವರ ಕಾರುಗಳನ್ನು ನೋಡಿದೀರಾ ಅಂತ ಮರು ಪ್ರಶ್ನೆ ಹಾಕಿದ್ರು. ಇದಾಗಿ 13 ವರ್ಷಗಳ ನಂತರ, ಅಂದರೆ ಈಗ ಇದೇ ಚೀನಾದ BYD Tesla ಮೀರಿಸಿ ಮುಂದಕ್ಕೆ ನುಗ್ಗಿದೆ. ಸೈಲೆಂಟಾಗಿ ಟೆಸ್ಲಾವನ್ನು ಕೆಳಗಿಳಿಸಿ EV ತಯಾರಿಕೆಯಲ್ಲಿ ನಂಬರ್ 1 ಸ್ಥಾನಕ್ಕೇರಿದೆ. ಮಸ್ಕ್ನಂತ ಮಸ್ಕಿಗೇನೆ ಮಸ್ಕಿರಿ ಮಾಡಿದೆ. ಹಾಗಿದ್ರೆ ಈ BYD ಇದ್ದಕ್ಕಿದ್ದ ಹಾಗೆ EV ಇಂಡಸ್ಟ್ರಿಯನ್ನು ಲೀಡ್ ಮಾಡ್ತಿರೋದಾದರೂ ಹೇಗೆ? ಝೀರೋದಿಂದ ಹೀರೋ ಆಗಿದ್ದಾದರೂ ಹೇಗೆ? ಈ ಕಂಪನಿಯ ಸ್ಟ್ರಾಟಜಿ ಏನು? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಜನವರಿ 2, 2024 ಹೊಸ ವರ್ಷಕ್ಕೆ ಟೆಸ್ಲಾಗೆ ಶಾಕ್. 2023ರ ಕೊನೆಯ 3 ತಿಂಗಳಲ್ಲಿ ಟೆಸ್ಲಾಗಿಂತ ಹೆಚ್ಚು ಕಾರುಗಳನ್ನು ಸೇಲ್ ಮಾಡಿದ BYD. Tesla 4,84,500 car ಮಾರಿದ್ರೆ BYD 5,26,000 ಕಾರ್ಸನ್ನು ಸೇಲ್ ಮಾಡಿದೆ. ಇದು ಕೇವಲ EVಗಳ ಲೆಕ್ಕದಲ್ಲಿ ಮಾತ್ರ. ಹೈಬ್ರಿಡ್ ಕಾರುಗಳನ್ನು ಕೂಡ ಲೆಕ್ಕಕ್ಕೆ ಸೇರಿಸ್ಕೊಂಡ್ರೆ ಕಳೆದ ವರ್ಷವೇ BYD ಟೆಸ್ಲಾವನ್ನು ಬೀಟ್ ಮಾಡಿದೆ. BYD ಇತಿಹಾಸ. BYD ಅಥವಾ ಬಿಲ್ಡ್ your dreams company 1995ರಲ್ಲಿ 20 ಎಂಪ್ಲಾಯೀಸಿಂದ ಶುರುವಾಗಿತ್ತು. ವಾಂಗ್ ಚುವಾನ್ ಫೂ ಅನ್ನೋ ರಸಾಯನಶಾಸ್ತ್ರಜ್ಞ ಈ ಲಿಥಿಯಂ ಅಯಾನ್ ಬ್ಯಾಟ್ರಿ ಕಂಪನಿಯನ್ನು ಶುರು ಮಾಡಿದ್ರು. ಸ್ನೇಹಿತರೆ, ನೀವೆಲ್ಲ ನೋಕಿಯಾ ಮೊಬೈಲ್ಗಳನ್ನು ಬಳಸೇ ಇರ್ತೀರಾ, ಎಷ್ಟೋ ಜನ ಈಗಲೂ ಇಟ್ಕೊಂಡಿರ್ಬೋದು. ನೋಕಿಯಾ, ಮೋಟೊರೋಲಾ ಕೀಪ್ಯಾಡ್ ಹ್ಯಾಂಡ್ಸೆಟ್ಗಳು ಪೀಕ್ನಲ್ಲಿದ್ದ ಟೈಮ್ನಲ್ಲಿ ಆ ಕಂಪನಿಗಳಿಗೆ ಹೆಚ್ಚಿನ ಬ್ಯಾಟ್ರಿಗಳನ್ನು ಕೊಟ್ಟಿದ್ದು ಇದೇ BYD. 2003ರಲ್ಲಿ ಶಿಯಾನ್ ಕೆನ್ ಕ್ವಾನ್ ವಾಹನ ತಯಾರಿಕಾ ಕಂಪನಿಯನ್ನು BYD ಖರೀದಿ ಮಾಡ್ತು. Game changing decision. ಆಗಲೇ ಈ ಕಂಪನಿ ಆಟೋಮೊಬೈಲ್ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತು.
ಅದೇ ವರ್ಷ ಟೆಸ್ಲಾ ಕಂಪನಿ ಅಮೆರಿಕದಲ್ಲಿ ಜನ್ಮ ತಾಳಿತ್ತು. ಎಂಥ ಕೋಇನ್ಸಿಡೆನ್ಸ್ ನೋಡಿ. ಆದರೆ ಆಗಿನ್ನೂ ಕಂಪನಿಗೆ ಮಸ್ಕ್ ಮಹಾಶಯ ಬಂದಿರಲಿಲ್ಲ. ಇನ್ನು BYD ಮೊದಲು ಪೆಟ್ರೋಲ್, ಡೀಸೆಲ್ ಕಾರು ತಯಾರಿಕೆ ಮಾಡ್ತಾ ಇತ್ತು. 2008ರಲ್ಲಿ ಎಲೆಕ್ಟ್ರಿಕ್ ಕಾರು ತಯಾರಿಕೆ ಶುರು ಮಾಡ್ತು. F3DM ಅನ್ನೋ ಕಾರಿನ ಮೂಲಕ EV ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತು. ಇದು ಜಗತ್ತಿನ ಮೊದಲ ಮಾಸ್ ಪ್ರೊಡಕ್ಷನ್ ಆದ ಹೈಬ್ರಿಡ್ ಕಾರ್. ಆದರೆ ಈ ಇವಿಗಳು ಟೆಸ್ಲಾದ ಮೊದಲ ಮಾಡೆಲ್ಗಳ ಥರ ಅಷ್ಟೊಂದು ಸದ್ದು ಮಾಡಲಿಲ್ಲ. ಮುಳುಗ್ತಾ ಇದ್ದ ಕಂಪನಿಗೆ ಅಮೆರಿಕವೇ ಆಸರೆ. ಸ್ನೇಹಿತರೆ, ಅಮೆರಿಕನ್ ಕಂಪನಿ ಟೆಸ್ಲಾಗೆ ಮುಳುವಾಗ್ತಿರೋ BYD ಮುಳುಗ್ತಾ ಇದ್ದಾಗ ಕೈ ಹಿಡಿದು ಮೇಲೆತ್ತಿದ್ದು ಇದೇ America. Yes, US billionaire Warren Buffett 2008ರಲ್ಲಿ BYDಗೆ $232 million ದುಡ್ಡನ್ನು ಸುರಿದುಬಿಟ್ರು. ಮುಂದೆ ಬೆಳೆಯಬಹುದಾದ ಕಂಪನಿಗಳನ್ನು ಪತ್ತೆ ಹಚ್ಚಿ ಇನ್ವೆಸ್ಟ್ ಮಾಡೋದರಲ್ಲಿ ದೊಡ್ಡ ಮಹಾಶೂರ ಈ ವಾರನ್ ಬಫೆಟ್. ಇದರಲ್ಲಿ $232 ಮಿಲಿಯನ್ ಸುರಿದು ಬಿಟ್ರು 2008ರಲ್ಲಿ. ಆ ಮೂಲಕ ಅಮೆರಿಕ ತನ್ನ ಇವಿಗಳ ಗ್ಲೋಬಲ್ ಮಾರ್ಕೆಟ್ಗೆ ತಾನೇ ಗುಂಡಿ ತೋಡ್ಕೊಳ್ತು. Game changing battery. 2020ರಲ್ಲಿ BYD ತನ್ನ ಕ್ರಾಂತಿಕಾರಿ ಬ್ಲೇಡ್ ಬ್ಯಾಟ್ರಿಯನ್ನ ಮಾರ್ಕೆಟ್ಗೆ ತಗೊಂಡ್ಬಂತು. ಇಲ್ಲಿ ನೋಡಿ, ಕಥೆಯಲ್ಲೊಂದು ಟ್ವಿಸ್ಟ್ ಇದೆ ಅಂತ ಹೇಳೋದು ಇದಕ್ಕೇನೆ. ಈ ಬ್ಲೇಡ್ ಬ್ಯಾಟ್ರಿ ಒಂದು ಲಿಥಿಯಂ ಅಯಾನ್ ಫಾಸ್ಫೇಟ್ ಅಥವಾ LFP battery. ಇದು ಇದುವರೆಗೂ ಬಳಕೆಯಲ್ಲಿದ್ದ ಲಿಥಿಯಂ ಅಯಾನ್ ಬ್ಯಾಟರಿಗಳಿಗಿಂತ ಕಮ್ಮಿ ಖರ್ಚಲ್ಲಿ ತಯಾರಾಗ್ತಾ ಇದೆ. ಅಲ್ಲದೆ ಲಿಥಿಯಂ ಅಯಾನ್ ಬ್ಯಾಟ್ರಿಗಿಂತ ಕಡಿಮೆ ಗಾತ್ರದ ಸೇಫ್ ಬ್ಯಾಟ್ರಿಯಾಗಿದೆ. BYDನ Han Sedan ಹಾಗೂ ಅದರ ನಂತರ ಬಂದ ಮಾಡೆಲ್ಗಳಲ್ಲಿ ಈ ಬ್ಯಾಟ್ರಿ ಯೂಸ್ ಮಾಡಲಾಗ್ತಿದೆ. ನೋಡ್ತಿದ್ದ ಹಾಗೆ ಕಾರ್ಗಳ ಸೇಲ್ಸ್ ನಂಬರ್ ಕೂಡ ಮೇಲಕ್ಕೆ ಹೋಗ್ತಾ ಇದೆ. ಯಾವ ಮಟ್ಟಿಗಂದರೆ ಕೆಲವೇ ತಿಂಗಳಲ್ಲಿ ಟೆಸ್ಲಾವನ್ನೇ BYD beat ಮಾಡಿದೆ. 2020ರಲ್ಲಿ 1,31,000 ಕಾರ್ ಮಾರಾಟ. 2021ರಲ್ಲಿ ಒಂದೇ ವರ್ಷದ ಅಂತರದಲ್ಲಿ 15,70,000 ಕಾರ್ ಮಾರಾಟ. ಇದನ್ನು ಕೇಳಿ ನಿಮಗೆ ಜುಮ್ ಅನಿಸ್ತಿರ್ಬೋದು, ಒಂದು ವರ್ಷದಲ್ಲಿ ಇಷ್ಟು ದೊಡ್ಡ ಗ್ರೋತ, 1 ಲಕ್ಷದಿಂದ 15-16 ಲಕ್ಷಕ್ಕೆ, 16 ಲಕ್ಷ ಕಾರ್ ಆಲ್ಮೋಸ್ಟ್. ಅಂದರೆ ಒಂದೇ ವರ್ಷದಲ್ಲಿ 10ರಿಂದ 12 ಪಟ್ಟು ಗ್ರೋತ್. ಇಷ್ಟು ಫಾಸ್ಟಾಗಿ ಒಂದು ಕಂಪನಿ ಹೆಂಗೆ ಬೆಳೆಯೋಕ್ಕೆ ಸಾಧ್ಯ? BYD ಅಂಥದ್ದೇನು ಮಾಡ್ತು? ಬನ್ನಿ ನೋಡ್ತಾ ಹೋಗೋಣ. BYD success secret. ಮೊದಲನೇದಾಗಿ BYD ಕಾರುಗಳು ಟೆಸ್ಲಾ ಕಾರ್ಗಳಿಗಿಂತ ಬಹಳ ಚೀಪಾಗಿ ಸಿಗುತ್ತೆ. ಕೆಲ ದಿನಗಳಲ್ಲೇ BYDಯ ಸೀಗಲ್ ಅನ್ನೋ ಹ್ಯಾಚ್ ಬ್ಯಾಕ್ 11,400 ಯುವಾನ್ಗೆ ರೋಡ್ಗಿಳಿಯುತ್ತೆ. ಅಂದರೆ ಭಾರತದ ಕರೆನ್ಸಿ ಲೆಕ್ಕದಲ್ಲಿ ಸುಮಾರು 9 ಲಕ್ಷ ರೂಪಾಯಿ ಆಗ್ಬೋದು. ಆದರೆ ಟೆಸ್ಲಾದ ಚೀಪೆಸ್ಟ್ ಕಾರ್ ಮಾಡೆಲ್ 3ನ ಬೆಲೆ ಭಾರತದಲ್ಲಿ 60 ಲಕ್ಷ ರೂಪಾಯಿಗೆ ಹೋಗುತ್ತೆ. 100% ಟ್ಯಾಕ್ಸ್ ಇರೋದ್ರಿಂದ ಇದನ್ನು ಇಂಪೋರ್ಟ್ ಮಾಡಿಕೊಂಡ್ರೆ ಡಬಲ್ ಖರ್ಚಾಗತ್ತೆ. ಆದರೆ ಇದಕ್ಕಿಂತ ದೊಡ್ಡ ಸೀಕ್ರೆಟ್ ಇನ್ನೊಂದಿದೆ.
Vertical integration strategy. Tesla ಹಾಗೂ ಇತರ ಅಮೆರಿಕ, ಯುರೋಪಿಯನ್ EV ತಯಾರಿಕಾ ಕಂಪನಿಗಳ ರೀತಿ BYD ಕೇವಲ ಕಾರ್ ಬ್ಯಾಟರಿಗಳ ತಯಾರಿಕೆಗೆ ಫೋಕಸ್ ಮಾಡಿದ್ದಿದ್ರೆ ಈ ಕಂಪನಿ ಈ ರೇಂಜ್ಗೆ ಬೆಳೆಯೋಕೆ ಆಗ್ತಾ ಇರಲಿಲ್ಲ. BYD ಹೊಸ ಕಾರುಗಳನ್ನು ತಯಾರಿಸೋ ಮುಂಚೆ ಕೈ ಹಾಕಿದ್ದು ಬಸ್ ಹಾಗೂ ಸಣ್ಣ ಕಮರ್ಷಿಯಲ್ ಎಲೆಕ್ಟ್ರಿಕಲ್ ವಾಹನಗಳ ಬ್ಯಾಟ್ರಿ ತಯಾರಿಕೆಗೆ. ಇದರಿಂದ BYDಗೆ ಬ್ಯಾಟ್ರಿ ತಯಾರಿಕೆಯಲ್ಲಿ ಬಹಳಷ್ಟು ಇನೋವೇಷನ್ ಮಾಡೋಕೆ, ಕಂಟ್ರೋಲ್ ಸಾಧಿಸೋಕೆ ಸಾಧ್ಯ ಆಯಿತು. EVಗಳಲ್ಲಿ ಏನಿದೆ ದೊಡ್ಡ ಕಾಸ್ಟ್? ಬ್ಯಾಟ್ರಿನೇ ದೊಡ್ಡ ಕಾಸ್ಟ್ EVಗಳಲ್ಲಿ, ಬ್ಯಾಟ್ರಿನೇ ದೊಡ್ಡ ವಿಚಾರ EVಗಳಲ್ಲಿ. ಹೀಗಾಗಿ ಅದರಲ್ಲಿ ಪರಿಣತಿ ಸಿಕ್ತು. ಆ ಇಂಪಾರ್ಟೆಂಟ್ ಸೆಗ್ಮೆಂಟ್ನಲ್ಲಿ BYDಗೆ ಪರಿಣತಿ ಸಿಕ್ತು. ಟೆಸ್ಲಾ ಸೇರಿದಂತೆ ಭಾರತದ ಟಾಟಾ, ಮಹೀಂದ್ರ ಮುಂತಾದ ಕಾರುಗಳು ಬ್ಯಾಟ್ರಿಗೆ ಬೇರೆ ಬೇರೆ ಕಂಪನಿಗಳ ಮೇಲೆ ಡಿಪೆಂಡ್ ಆಗಿವೆ. ಇನ್ಫ್ಯಾಕ್ಟ್ ಖುದ್ದು ಟೆಸ್ಲಾ ಜರ್ಮನಿಯಲ್ಲಿ ತಯಾರಾಗೋ ತನ್ನ ಮಾಡೆಲ್ ವೈ ಕಾರುಗಳಿಗೆ BYDಯ ಬ್ಲೇಡ್ ಬ್ಯಾಟ್ರಿಯನ್ನು ಬಳಸುತ್ತೆ. ಇದೇ ಫ್ಯಾಕ್ಟರನ್ನು ಇಟ್ಕೊಂಡು BYD ಕಾರು ತಯಾರಿಕೆಯಲ್ಲಿ ಗೆದ್ದಿರೋದು. ತನ್ನ Vertical Integration Strategy ಮೂಲಕ BYD ತನ್ನ ಕಾರು ತಯಾರಿಕೆಗೆ ಬೇಕಾದ ಆಲ್ಮೋಸ್ಟ್ ಎಲ್ಲ ಕಾಂಪೊನೆಂಟ್ಗಳನ್ನು ತಾನೇ ಮಾಡಿಕೊಳ್ಳುತ್ತೆ. ಇದರಲ್ಲಿ ಕಂಪನಿಗೆ ನಿರಂತರವಾಗಿ ಬ್ಯಾಟ್ರಿ ತಯಾರಿಕೆಗೆ ಲಿಥಿಯಂ ಸಪ್ಲೈ ಆಗೋ ಥರ BYD China ಸೇರಿದಂತೆ ಹಲವು ದೇಶಗಳಲ್ಲಿ ಲಿಥಿಯಂ ಗಣಿಗಾರಿಕೆ ಕೂಡ ಮಾಡ್ತಾ ಇದೆ. ಮುಖ್ಯವಾಗಿ EV ತಯಾರಿಕೆಯಲ್ಲಿ 40% ಹಣ ಖರ್ಚಾಗೋದು ಬ್ಯಾಟ್ರಿಗೇನೆ. ಆಗಲೇ ಹೇಳಿದ್ವಿ ಅದೇ ಇಂಪಾರ್ಟೆಂಟ್ ಅಂತ. ಸೊ ಬ್ಯಾಟ್ರಿನೇ ಕೈಯಲ್ಲಿದ್ದ ಮೇಲೆ ವಾಹನದ ಇನೋವೇಷನ್ ಒಂದೇ ಬಾಕಿ BYD ಬಳಿ. BYD ಇದರಲ್ಲೂ ಸಕ್ಸಸ್ ಆಗಿ ವಾಹನ ತಯಾರಿಕೆಯಲ್ಲೂ ಟೆಸ್ಲಾ ನಾಚಿಕೊಳ್ಳೋ ಥರ ಇನೋವೇಟ್ ಮಾಡ್ತಾ ಇದೆ. BYD ಕಾರುಗಳ ಸೇಲ್ಸ್ ನಂಬರ್ಸ್ ಇದನ್ನು ಹೇಳ್ತಾ ಇದೆ. ಮಾರ್ಕೆಟಿಂಗ್, ಇನ್ನು ಮಾರ್ಕೆಟಿಂಗ್ಗೆ ಏನೆಲ್ಲ ಮಾಡ್ತಾ ಇದ್ದಾರೆ ನೋಡಿದ್ರೆ ಕ್ವಿಕ್ ಆಗಿ ಯೂರೋ 2024 ಫುಟ್ಬಾಲ್ ಟೂರ್ನಿಯ EV sponsors ಪಟ್ಟ ತಗೊಂಡಿದ್ದಾರೆ. ಯುರೋಪ್ ಆಳ್ತಿರೋ ಫೋಕ್ಸ್ ವೇಗನ್ಗೆ ಇದರಿಂದ ಮುಖಭಂಗ ಆಗಿದೆ. ದಶಕಗಳಿಂದ ಯೂರೋ ಫುಟ್ಬಾಲ್ ಚಾಂಪಿಯನ್ಶಿಪ್ನ ಟ್ರಾನ್ಸ್ಪೋರ್ಟ್ ಸ್ಪಾನ್ಸರ್ ಆಗಿದ್ದ ಫೋಕ್ಸ್ ವೇಗನ್ಗೆ BYD shock ಕೊಟ್ಟಿದೆ. ಈ ಬಾರಿ ಟೂರ್ನಿಗೆ BYD ನುಗ್ಗುಬಿಟ್ಟಿದೆ. ಜರ್ಮನಿಯಂತಹ ಆಟೋಮೊಬೈಲ್ ದೈತ್ಯ ದೇಶದ ಜನರ ಬಾಯಿ ತುಂಬ BYD ಬಗ್ಗೆ ಚರ್ಚೆ ಆಗ್ತಾ ಇದೆ. ಇನ್ನು Atto 3 ಸೇರಿ ಈ ವರ್ಷ 3 BYD ಮಾಡೆಲ್ಗಳು ಯುರೋಪ್ಗೂ ನುಗ್ತಾ ಇವೆ. 2022ರ ಅಕ್ಟೋಬರ್ನಿಂದ 2023ರ ಸೆಪ್ಟೆಂಬರ್ವರೆಗೆ, ಅಂದರೆ ಕೇವಲ 11 ತಿಂಗಳಲ್ಲಿ BYD ಯುರೋಪ್ನ 15 ದೇಶಗಳಿಗೆ ನುಗ್ಗಿದೆ. ಈಗ ಯುರೋಪಿಯನ್ ಯೂನಿಯನ್ ಚೈನಾ ಕಾರುಗಳ ಇಂಪೋರ್ಟ್ ಮೇಲೆ ಟ್ಯಾಕ್ಸ್ ಜಾಸ್ತಿ ಮಾಡೋ ಯೋಚನೆ ಮಾಡ್ತಾ ಇದೆ. ಆದರೆ ಜರ್ಮನ್ ಕಾರುಗಳಿಗೆ ಚೀನಾದಲ್ಲಿ ಮಾರ್ಕೆಟ್ ಕಮ್ಮಿ ಆಗ್ಬೋದು ಅನ್ನೋ ಕಾರಣಕ್ಕೆ ಅದನ್ನು ಹೋಲ್ಡ್ ಮಾಡಲಾಗಿದೆ. ಇನ್ನು ಹಂಗರಿಯಲ್ಲಿ ಹೊಸ ಕಾರು ತಯಾರಿಕಾ ಘಟಕವನ್ನೇ ಶುರು ಮಾಡೋಕೆ BYD ರೆಡಿಯಾಗಿದೆ.
ಅತ್ತ ಆಸಿಯಾನ್ ರಾಷ್ಟ್ರಗಳಂತೆ ಮಿಡಲ್ ಇನ್ಕಮ್ ದೇಶಗಳ ಗ್ರಾಹಕರು ಕಮ್ಮಿ ವೆಚ್ಚದಲ್ಲಿ ಟೆಸ್ಲಾದಂತಹ ಕಾರುಗಳು ಸಿಗ್ತಿರೋದಕ್ಕೆ ಥ್ರಿಲ್ ಆಗಿದ್ದಾರೆ. ಅದರಲ್ಲೂ ಥೈಲ್ಯಾಂಡ್ನಲ್ಲಿ BYD ಜನಪ್ರಿಯತೆ ಮುಗಿಲು ಮುಟ್ಟಿದೆ. ಒಂದು ಮುಖ್ಯವಾದ ವಿಚಾರ ಏನು ಅಂದರೆ, ಈಗಾಗಲೇ BYD Bengaluru ಸೇರಿದಂತೆ ಭಾರತದ ಪ್ರಮುಖ ನಗರಗಳಿಗೂ ಕಾಲಿಟ್ಟಾಗಿದೆ. ಬೆಂಗಳೂರಲ್ಲಿ BYD showroom open ಆಗಿದೆ. BYD ಭಾರತದಲ್ಲಿ $1 ಬಿಲಿಯನ್ ಇನ್ವೆಸ್ಟ್ ಮಾಡೋಕ್ಕೂ ರೆಡಿ ಇತ್ತು. ಆದರೆ ಸೆಕ್ಯೂರಿಟಿ ಕಾರಣಗಳಿಂದಾಗಿ ಭಾರತ ಸರ್ಕಾರನೇ ಇದಕ್ಕೆ ಕೊಕ್ಕೆ ಹಾಕಿ ಹಾಗೆ ಇಟ್ಟಿದೆ. ಅಮೆರಿಕನ್ ಮಾರ್ಕೆಟ್, ಅಮೆರಿಕ ಬಿಟ್ಟು ಉಳಿದೆಲ್ಲ ಖಂಡಗಳಲ್ಲೂ ಕೂಡ ತನ್ನ ಮಾರ್ಕೆಟನ್ನು ಅಗ್ರೆಸಿವ್ ಆಗಿ ಎಕ್ಸ್ಪ್ಯಾಂಡ್ ಮಾಡೋಕೆ BYD ಮುಂದಾಗಿದೆ. ಅಮೆರಿಕದೊಂದಿಗಿನ ಜಿಯೋ ಪಾಲಿಟಿಕಲ್ ಸಮಸ್ಯೆಗಳು ಕಂಪನಿಯನ್ನ ಅಮೆರಿಕಗೆ ಹೋಗೋದ್ರಿಂದ ತಡೀತಾ ಇವೆ. ಬೈ ಚಾನ್ಸ್ ಹೋದ್ರಂತೂ ಟೆಸ್ಲಾ ಕತೆ ಮುಗಿದ ಹಾಗೇನೆ ಲೆಕ್ಕ. ಯಾಕಂದರೆ ಈಗಾಗಲೇ ಹಲವು ವರ್ಷಗಳಿಂದ BYD ಅಮೆರಿಕಕ್ಕೆ ಎಲೆಕ್ಟ್ರಿಕ್ ಬಸ್ಗಳನ್ನು ಸಪ್ಲೈ ಮಾಡ್ತಾ ಇದೆ. ಅಮೆರಿಕದಲ್ಲಿ ಚೀನಾದ ಆಟೋಮೋಟಿವ್ ವಸ್ತುಗಳ ಆಮದಿನ ಮೇಲೆ 27.5% ಟ್ಯಾಕ್ಸ್ ಇದೆ. ಇದು ಕಮ್ಮಿಯಾದ್ರೂ ಟೆಸ್ಲಾಗೆ ಭಾರಿ ಹೊಡೆತ ಬೀಳುತ್ತೆ. ಟೆಸ್ಲಾಗೆ ಕಮ್ಮಿ ವೆಚ್ಚದ ಇವಿಗಳನ್ನು ರೋಡಿಗಿಳಿಸೋದು ಅನಿವಾರ್ಯ ಆಗುತ್ತೆ. ಯಾಕಂದರೆ BYD ಕಾರುಗಳ ಬೆಲೆ ಟೆಸ್ಲಾಗಿಂತ ಅರ್ಧಕ್ಕರ್ಧ ಕಮ್ಮಿ. ಚೀಪ್ ವಸ್ತುಗಳನ್ನು ತಯಾರಿಸೋದಕ್ಕೆ ಚೀನಾ ಫೇಮಸ್ ಕೂಡ ಹೌದು. ಆದರೆ BYD cheap and best ವಸ್ತುಗಳನ್ನು ತಯಾರಿಸಿ ಟೆಸ್ಲಾಗೆ ಹೆಡ್ಡೇಕ್ ಕೊಡ್ತಾ ಇದೆ. ಈಗಾಗಲೇ ಒಮ್ಮೆ ಇದೇ ಪ್ರೆಷರ್ನಿಂದ ಟೆಸ್ಲಾ ಚೀನಾದಲ್ಲಿ ತನ್ನ ಕಾರುಗಳ ಬೆಲೆಯನ್ನು ಕಮ್ಮಿ ಕೂಡ ಮಾಡಿದೆ. ಇದಕ್ಕೆ ಪ್ರತಿಯಾಗಿ BYD ಕೂಡ ಕಾರುಗಳ ರೇಟನ್ನು ಕಮ್ಮಿ ಮಾಡಿ ಕಾಂಪೀಟ್ ಮಾಡ್ತಾ ಇದೆ. ಈ ರೀತಿ ಹೈಟೆಕ್ ಕಾರುಗಳ ದೈತ್ಯರು ಗುದ್ದಾಡಿದ್ರೆ, ಕಾಂಪೀಟ್ ಮಾಡಿ ಪ್ರೈಸ್ ಕಮ್ಮಿ ಮಾಡಿದ್ರೆ ಲಾಭ ಯಾರಿಗೆ? ಕನ್ಸ್ಯೂಮರ್ಗೆ, ಗ್ರಾಹಕನಿಗೆ. ಚೀನಾ ಸರ್ಕಾರ ಸಪೋರ್ಟ್. ಅಮೆರಿಕಾಗೆ ಎಲ್ಲ ರೀತಿಯಲ್ಲೂ ಕಾಂಪಿಟೇಷನ್ ಕೊಡೋಕೆ ಯಾವಾಗಲೂ ಕಾಯ್ತಿರೋ ಚೀನಾ EV ತಯಾರಿಕಾ ಕ್ಷೇತ್ರದ ಚಾನ್ಸನ್ನು ಬಿಟ್ಟುಕೊಟ್ಟಿಲ್ಲ. ಚೀನಾ ಸರ್ಕಾರ ಅಲ್ಲಿನ ಎಲ್ಲ EV ತಯಾರಿಕಾ ಕಂಪನಿಗಳಿಗೆ ಭರ್ಜರಿ ರಿಯಾಯಿತಿ ಕೊಡ್ತಾ ಇದೆ, ವಿನಾಯಿತಿ ಕೊಡ್ತಾ ಇದೆ. ಇದೇ ಕಾರಣಕ್ಕೆ ದೇಸಿ ಮಾರ್ಕೆಟ್ನಲ್ಲಿ BYD 35% ಶೇರನ್ನು ಹೊಂದಿದೆ. ಚೀನಾ EV ಕ್ರಾಂತಿ. ಇದಕ್ಕೂ ಮುಂಚೆ ಚೀನಾದಲ್ಲಿ ಫಾಕ್ಸ್ ವೇಗನ್ ಕಾರುಗಳು ಬಹಳ ಪಾಪ್ಯುಲರ್. ಆದರೆ BYD VW ಅನ್ನು ಬೀಟ್ ಮಾಡಿ ಪಾಪ್ಯುಲರ್ ಆಗಿದೆ. ನಿಮಗೊಂದು ಗ್ರಾಫ್ ತೋರಿಸ್ತೀವಿ ನೋಡಿ. ಇದು ಕಳೆದ 3 ವರ್ಷಗಳಲ್ಲಿ BYD ಟೆಸ್ಲಾವನ್ನು ಓವರ್ಟೇಕ್ ಮಾಡಿರೋ ರೀತಿ. ಮುಖ್ಯವಾಗಿ ಚೀನಾದಲ್ಲಿ ಟೆಸ್ಲಾಗೆ ಕಾಂಪಿಟಿಷನ್ ಕೊಡೋಕೆ BYD ಬಿಟ್ಟು GAC Aion, SAIC GM Wuling ಹಾಗೂ Geely ಅಂತ ಕಂಪನಿಗಳು ಸಜ್ಜಾಗಿವೆ. ಅದರಲ್ಲೂ Geely ಪ್ರಾಡಕ್ಟ್ಸ್ ಅಂತೂ ತಮ್ಮ ಲುಕ್ ಮೂಲಕವೇ ಇತರ ಕಂಪನಿಗಳನ್ನು ಗೇಲಿ ಮಾಡ್ತಾ ಇವೆ, ವಾಹನ ಪ್ರಿಯರ ನಿದ್ದೆ ಕೆಡಿಸ್ತಾ ಇವೆ. ಶೀಘ್ರದಲ್ಲಿ Geely ಗ್ಲೋಬಲ್ ಪ್ಲೇಯರ್ ಆದರೂ ಆಶ್ಚರ್ಯ ಇಲ್ಲ. ಎಲ್ಲ ಕಾರಣಗಳಿಂದ ಚೀನಾದ EV market, ಅಲ್ಲಿನ ಜನರ EV ಬಳಕೆ, ಅದರಲ್ಲೂ ದೇಸಿ ಕಾರು ಬಳಕೆಗೆ ಬೂಸ್ಟ್ ಸಿಕ್ಕಿದೆ. ಪಾಶ್ಚಿಮಾತ್ಯ ದೇಶಗಳಿಗಿಂತ ಫಾಸ್ಟ್ ಆಗಿ ಚೀನಾ ಇವಿಗಳಿಗೆ ಅಡಾಪ್ಟ್ ಆಗ್ತಾ ಇದೆ. ಅಲ್ಲಿನ ಜನಸಂಖ್ಯೆ ಮತ್ತು ದೊಡ್ಡ ಮಾರ್ಕೆಟ್ ಕೂಡ ಈ ಕಂಪನಿಗಳ ಸಕ್ಸಸ್ಗೆ ಕಾರಣ ಆಗ್ತಾ ಇದೆ. ಇವೆಲ್ಲ ಕಾರಣಗಳಿಂದ ಟೆಸ್ಲಾ ತಲೆ ಮೇಲಿದ್ದ ಕಿರೀಟ ಕಿತ್ಕೊಂಡಿರೋ BYD ಇನ್ನು ಹಲವು ವರ್ಷ ಟೆಸ್ಲಾಗೆ ಕಾಂಪಿಟೇಷನ್ ಕೊಡೋಕೆ ಸಜ್ಜಾಗಿದೆ. ಟೆಸ್ಲಾದ 2-3 ಪಟ್ಟು ದೊಡ್ಡದಾಗಿ ಬೆಳೆದು ನಿಂತರೂ ಆಶ್ಚರ್ಯ ಇಲ್ಲ. ಚೀನಾದ ಈ EV ಕ್ರಾಂತಿಗೆ ಬೇಸತ್ತು ಟೆಸ್ಲಾ ಚೀನಾ ಬಿಟ್ಟು ಭಾರತಕ್ಕೆ ಅಥವಾ ಯಾವುದಾದ್ರೂ ಬೇರೆ ಸೌತ್ ಏಷ್ಯನ್ ಕಂಟ್ರಿ ಸೇರ್ಕೊಳ್ಳೋಕೆ ಸ್ಕೆಚ್ ಹಾಕಿದೆ. ಆದರೆ ಭಾರತ ಸರ್ಕಾರ ದೇಸಿ ಕಂಪನಿಗಳ EV ಮಾರ್ಕೆಟ್ಗೆ, ದೇಸಿ ತಯಾರಿಕೆಗೆ ಹೊಡೆತ ಬೀಳಬಾರ್ದು ಅಂತ ಟೆಸ್ಲಾ BYDಗಳಿಗೆ ಕೊಕ್ಕೆ ಹಾಕ್ತಾ ಇದೆ ಒಂದಲ್ಲ ಒಂದು ಥರದಲ್ಲಿ. ಬರೋದಾದರೆ ಇಲ್ಲೇ ಬಂದು ಮ್ಯಾನುಫ್ಯಾಕ್ಚರ್ ಮಾಡಿ ಟ್ಯಾಕ್ಸ್ ಕಟ್ಟಿ ಇಲ್ಲಿಗೆ ನೀವು ಟೆಕ್ನಾಲಜಿಯನ್ನು ತಗೊಂಬನ್ನಿ, ಇಲ್ಲಿ ಅದನ್ನು ಮಾಡಿ ತೋರಿಸಿ, ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿ ಅನ್ನೋ ಆಫರನ್ನು ಭಾರತ ಕೊಟ್ಟಿದೆ. ಭಾರತದಲ್ಲಿ ಭಾರತೀಯ ಕಂಪನಿಗಳ ವಿಚಾರಕ್ಕೆ ಬಂದಾಗ ಟಾಟಾ ಮೋಟಾರ್ಸ್ ಒಂದೇ ಸ್ವಲ್ಪ EVಯಲ್ಲಿ ಜಾಸ್ತಿ ಫೋಕಸ್ ಮಾಡಿ ಮುಂದಕ್ಕೆ ಕೊಡ್ತಿರೋದು, ಉಳಿದವರೆಲ್ಲ ಮೈಲುಗಟ್ಟಲೆ ಹಿಂದೆ ಇದ್ದಾರೆ. ಟಾಟಾ EVಗಳು ಕೂಡ ಜಾಸ್ತಿ ಮಾಡೆಲ್ಸ್ ಇಲ್ಲ, ಅವರು ಕೂಡ ಒಂದೊಂದೇ ಹೆಜ್ಜೆ ಇಡ್ತಾ ಇದ್ದಾರೆ, ಯೋಚನೆ ಮಾಡ್ತಿದ್ದಾರೆ, ಹೌದಾ ಹೋಗಬೇಕಾ, ಎಷ್ಟು ಫಾಸ್ಟ್ ಹೋಗಬೇಕು ಅಂತ. ಟಾಟಾ ವೇಗವಾಗಿ ಮುನ್ನುಗ್ಗಬೇಕು, ಇದರಲ್ಲಿ ಇನ್ನಷ್ಟು ಫಾಸ್ಟಾಗಿ ನುಗ್ಗಬೇಕು. ಈ ಥರ ಪ್ಲೇಯರ್ಸ್ ತುಂಬ ಹಿಂದೆ ಬಿದ್ದುಬಿಟ್ಟಿದ್ದಾರೆ ನಮ್ಮಲ್ಲಿ, ಅವರು ಕೂಡ ವೇಗವಾಗಿ ನುಗ್ಗೋಕೆ ಈಗಲಿಂದಲೇ ವೇಗವಾಗಿ ಹೆಜ್ಜೆಗಳನ್ನು ಇಡಬೇಕು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.